ಈ ಕಾಂಗ್ರೆಸ್ಸು ಇದೇ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು. ಬಳ್ಳಾರಿಗೆ ಹೋಗಿದ್ರಲ್ರಿ. ಬಳ್ಳಾರಿಗೆ ಹೋಗಿ ನಾವು ಅವ್ರನ್ನ ಜೈಲಿಗೆ ಹಾಕ್ತೀವಿ, ಹಂಗೆ ಮಾಡ್ತೀವಿ ಅಂತ ಏನೇನು ಹೇಳಿದ್ರು. ಇನ್ನೂವರೆಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು ಸಿದ್ದರಾಮಯ್ಯನವರು. ಏನೂ ಮಾಡಲಿಲ್ಲ, ಯಾವುದೇ ಕ್ರಮ ತಗೊಲಿಲ್ಲ. ಮುಂದೆ ಅದು ಏನು ಎನ್ಕ್ವೈರಿ ಏನಾಯಿತು ಏನೂ ಅದ್ರದ್ದು ಏನೂ ಇನ್ನೂವರೆಗೆ ಗೊತ್ತಿಲ್ಲ. ಮತ್ತು ಅದೇ ಪಕ್ಷದ ಒಬ್ಬ ಹಿರಿಯ ಸಚಿವರು ಎಚ್ ಕೆ ಪಾಟೀಲ್ ಅಂದ್ರೆ ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಒಬ್ಬ ಸಚಿವರು ಮತ್ತು ಒಬ್ಬ ಕ್ರಿಯಾಶೀಲ ಒಳ್ಳೆಯ ಸಚಿವರವರು, ಸ್ವಲ್ಪ ಕಳಕಳಿ ಇದ್ದಂಥವ್ರು. ಅವರು ಇದನ್ನೆಲ್ಲ ಮನಸ್ಸಿಗೆ ನೋವಾಗಿ ಇವತ್ತು ಬರೆಯಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಬಂದದ. ಬಿ ಆರ್ ಪಾಟೀಲ್ ಆಳಂದವ್ರು ಅಂತರೂ ಅವ್ರಿಗೆ ಗೊತ್ತಿಲ್ಲಾರ್ದೆ 17 ಕೋಟಿ ರೂಪಾಯಿ ಅಲ್ಲಿ ತಂದಾರ ಅಂದ್ರೆ ಈ MLAಗಳ ಪರಿಸ್ಥಿತಿ ಏನೈತಿ, ಎಷ್ಟು ಚಿಂತಾಜನಕ ಐತಿ. ಇನ್ನು ವಿರೋಧ ಪಕ್ಷದವ್ರದ್ದು ಗತಿ ಏನು, ಆಡಳಿತ ಪಕ್ಷದವ್ರದ್ದೇ ಈ ಸ್ಥಿತಿ ಬಂದೈತಂದ್ರೆ ಸಿದ್ದರಾಮಯ್ಯನವ್ರ ಕಿವಿ ಊದೋರು ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಮಾತು ಅಟ್ಟೆ ಕೇಳಕತ್ತಾರೆ, ಸಾಬ್ರದ ಅಟ್ಟೆ ಕೇಳ್ತಾರೆ ಸಿದ್ದರಾಮಯ್ಯ. ಹಿಂದೂಗಳದು ಕೇಳೋದಿಲ್ಲ, ಸ್ವತಃ ಅವ್ರ ಸಮಾಜದ್ದು ಕೇಳಲಾಗ್ಯಾರ. ನನಗೆ ಸಂಶಯ ಬರ್ಲಾಕತ್ತೆ ಸಿದ್ದರಾಮಯ್ಯನವ್ರು ಹಿಂಗ್ಯಾಕೆ ಸಾಬ್ರದೇ ಕೇಳಕತ್ತಾರ, ಏನು ಎಲ್ಲಿ ಏನು ಗದ್ದಲಾಗೈತೋ ಗೊತ್ತಿಲ್ಲ. ನಾನು ಹೇಳೋದು ಸಿದ್ದರಾಮಯ್ಯನವ್ರಿಗೆ, ನಾ ಹೇಳಿನ ಮೊನ್ನೆ ವಿಧಾನಸಭಾದಾಗ ಹೇಳಿದೆ, ನೀವು ಮೊದಲಿನ ಸಿದ್ದರಾಮಯ್ಯ ಇಲ್ಲ, ಹಿಂದಿನ ಟರ್ಮ್ದಾಗಿ ಮುಖ್ಯಮಂತ್ರಿ ಇದ್ದಾಗಿನ ಸಿದ್ದರಾಮಯ್ಯ ನೀವು ಇಲ್ಲ, ನಿಮ್ಮಲ್ಲಿ ಒಂದು ರೀತಿ ಒಂದು ಕೆಟ್ಟ ಗುಂಪು ನಿಮ್ಗೆ ಸೇರಿ ನಿಮ್ಮನ್ನ ಹಾಳು ಮಾಡಕತ್ತಾರ. ಆದ್ರೆ ಅದಕ್ಕೆ ಹೇಳಿದ್ರೆ ಇಲ್ಲ ಯಾವೆಲ್ಲ ನಾ ಮೊದಲಿನ ಸಿದ್ದರಾಮಯ್ಯ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆ ದುರ್ದೈವನಂದ್ರೆ ಕರ್ನಾಟಕದಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಲಾಕತ್ತೈತಿ. ಯಾವುದೇ ಒಂದು ಕೆಲಸ ಮಂತ್ರಿಗಳೇ ನೇರವಾಗಿ ರೊಕ್ಕ ತೊಗೊಂಡು ಕೆಲಸ ಮಾಡಕತ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವಾಗ ಮಂತ್ರಿ ತೆಗಿತಾರನ್ನೋ ಭಯ, ಯಾವಾಗ ಈಗ ಏನಿದ್ರು ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು. ಹೀಗಾಗಿ BJP ಮ್ಯಾಗ ಆರೋಪ ಮಾಡ್ತಿದ್ರು 40% ಅಂತೇಳಿ, ಅದು ಇನ್ನೂವರೆಗೆ 40% ಪ್ರೂವ್ ಮಾಡ್ಲಿಕ್ಕಾಗಿಲ್ಲ. ಈ ಸರ್ಕಾರ ಬಂದು ಏನು ಮಾಡಿದ್ರಪ್ಪ 2 ವರ್ಷ? ನೀವೆಲ್ಲ ಕಡೆ ಬರೆದ್ರಿ, ಪೇ CM ಅಂತ ಬರೆದ್ರಿ, ಪೇ 40% ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಿ. ಈಗ ನೀವು ಬಂದ ಮ್ಯಾಗ ನೀವು ಏನು ಆ್ಯಕ್ಷನ್ ತೊಗೊಂಡ್ರಿ? 40%ದ್ದು ಪ್ರೂವ್ ಮಾಡಿದ್ರೆ ಇಲ್ಲ. ಕರೋನಾದ ಹೇಳಿದ್ರಿ, ಇದೇ ಎಚ್ ಕೆ ಪಾಟೀಲ್ರೆ ಹೇಳಿದ್ರು ಕರೋನಾದಾಗ ಭಾರಿ ಭ್ರಷ್ಟಾಚಾರ ಆಗೈತಿ, ಒಂದು ಸಣ್ಣ ಇಂಜೆಕ್ಷನ್ 1800 ಅಂತೇಳಿ ಟೆಂಡರ್ನ ಕರೀತಾರೆ, ಮರುದಿವಸ ಕ್ಯಾನ್ಸಲ್ ಮಾಡಿ 4000 ರೂಪಾಯಿ ಕರೆದಾರ್ತ ಅವರೇ ವರದಿ ಕೊಟ್ಟಾರ. ಅದರದ್ದು ತನಿಖೆ ಆಗಲಿಲ್ಲ. ಯಾವುದೇ ತನಿಖೆಗಳನ್ನು ಮಾಡ್ಕೊಲಾರ್ದೇ ಇವರು ಹಿಂದಿನ ಕೆಲವೊಂದು ರಾಜಕಾರಣಿಗಳು ಕೂಡ ಅಡ್ಜಸ್ಟ್ ಆಗಿ ಕರ್ನಾಟಕವನ್ನು ಲೂಟಿ ಮಾಡ್ತಾರೆ. ನೀವು ಬಂದಾಗ ನೀವು ಲೂಟಿ ಮಾಡಿರಿ, ನಾವು ಬಂದಾಗ ನಾವು ಲೂಟಿ ಮಾಡ್ತೀವಿ. ಈ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡಂಗೆ ಅದಾರೆ ಈ ಕಾಂಗ್ರೆಸ್ನ ನಾಯಕರುಗಳು. ಮತ್ತು ಸಿದ್ದರಾಮಯ್ಯ ಕಂಟ್ರೋಲ್ನಾಗ ಯಾರೂ ಇಲ್ಲ, MLAಗಳಿಲ್ಲ. MLA ಹೇಳ್ತಾನೋ ಯಾವನೋ ರಾಮನಗರದ MLA, ಅದು ಯಾವುದೋ ದೇವರ ಆಣೆ ಮಾಡಿ ಇನ್ನು 2 ತಿಂಗಳ DK Shivakumar ಮುಖ್ಯಮಂತ್ರಿ ಆಗ್ತಾ ಅಂತಾರೆ.
ತಾವೊಬ್ಬ ಮುಸ್ಲಿಮ್ ಆಗಿ ನಮ್ಮ ದೇವ್ರ ಮ್ಯಾಗ ಯಾಕೆ ಆಣೆ ಮಾಡ್ತಾನವ? ತಮ್ಮ ಅಲ್ಲಂದು ಪಲ್ಲಂದು ಮಾಡ್ಲವ, ಅಲ್ಲಿ ಯಾವ ದರ್ಗಾ ಅದ ಅದನ್ನು ಮುಟ್ಟೇಳಿ ನಮ್ಮ ದೇವ್ರನ್ನ ಯಾಕೆ ಮಲಿನ ಮಾಡ್ತಾನವ? ಅಂದ್ರೆ ಸಿದ್ದರಾಮಯ್ಯನವ್ರು ತೆಗಿಬೇಕಂತೇಳಿ ದೊಡ್ಡ ಒಂದು ಗ್ಯಾಂಗ್ ತಯಾರಾಗಿದೆ. ಇನ್ನೊಂದು ಗ್ಯಾಂಗು ಸಿದ್ದರಾಮಯ್ಯನ ಉಳಿಸ್ಬೇಕತ್ತಿದೆ. ಇವ್ರು ಇಬ್ಬರು ಜಗಳ ಆಡಕತ್ತಾರ ಹೊರತು ಅಭಿವೃದ್ಧಿ ಅಂತ ಏನಿಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಬಿಟ್ಟರೆ ಏನು ಡೆವಲಪ್ಮೆಂಟ್ ನಡೆದೈತೆ ಹೇಳ್ರಿ ಕರ್ನಾಟಕ. ಅವ್ರದ್ದೇ ಸಂಚು ನಡೆದದೆ. ಸಿದ್ದರಾಮಯ್ಯನವ್ರನ್ನ ಸಂಪೂರ್ಣವಾಗಿ ಅವ್ರನ್ನ ಒಂದು ರೀತಿ ಅಪಮಾನ ಮಾಡೋದು, ಅವ್ರನ್ನ ಮಾನಸಿಕವಾಗಿ ಅವರಿಗೆ ಒಂದು ರೀತಿ ಗೊಂದಲಕ್ಕೆ ಬಿದ್ದು ಬೇಡಪ್ಪ ಸಾಕು ಅಂತೇಳಿ ರಾಜೀನಾಮೆ ಕೊಟ್ಟು ಹೋಗಲಿ ಅನ್ನೋಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ನಡೆದಿದೆ. ಮತ್ತು ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡುವಂಥದ್ದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ನಮ್ಮ BJP ವಿಜೇಂದ್ರದ ಆರಾಮ ಅದಾರ ಅವರು. ಅವು ಯಾಕೆ ತೆಲಿಕೆ ಯಾವ ಏನಾರ ವಿಜೇಂದ್ರ ಟೀಕೆ ಮಾಡ್ದಂದ್ರೆ ಯಾಕಪ್ಪ ನಿಮ್ಮ ಅಪ್ಪನ ಪೋಕ್ಸೋ ತೆಗಿಲ್ಲ ಅನ್ನತ್ತಾರ. ಯಾಕೋ ವಿಜೇಂದ್ರ ಭಾಳ ಹಾಳಾಕತ್ತಿ, ನೀ ನಿಮ್ಮ ಅಪ್ಪನ ನಕಲಿ ಸಹಿ ಮಾಡಿ ತೆಗಿತೇನತ್ತಾರೆ. ಇಲ್ಲ ಸರ್, ಸುಮ್ಮನೆ ಮಾಡಬೇಕಾಗ್ತದೆ ಸರ್. ಹೈಕಮಾಂಡ್ ನಿನ್ನೆ ಮೊನ್ನೆ ಅಮಿತ್ ಶಾಜಿಯವ್ರು ಬಂದು ಭಾಳ ಬೈದಾರ ಸರ್, ನೀನು ಅಯೋಗ್ಯದಿ, ನಾಲಾಯಕದಿ. ಪಾಪ ಅವ್ರ ಅಪ್ಪ ಅಡ್ಡಾಡಕತ್ತಾನೆ BJP ಆಫೀಸಿಗೆ. ಅದಕ್ಕೆ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದುಬಿಟ್ರೆ ನಾ ಸಾಯ್ತೀನಿ, ನಾ ಜೀವಂತ ಇರೋದಿಲ್ಲ ಅಂತ ಈಗ ಹೊಸ ನಾಟಕ ಕಂಪನಿ ಚಾಲು ಆಗೈತೆ. ಇವ್ರು ಸಾಯಿದ್ರ ಸಲುವಾಗಿ BJP ಸಾಯಿ ಹೊಡಿಬಾರ್ದು ಕೇಂದ್ರದವ್ರು. ಇವ್ರು ಏನಾರ ಇವ್ರ ಕುಟುಂಬದ ಏನು ಜಗಳ ಇತ್ತೋ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ ಆಗಿದೆ. ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ, ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಇಷ್ಟೆಲ್ಲ ಪ್ರೂಫ್ ಸಿಗ್ಲಾಕತ್ತಾವ್ರಿ. ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಏನು ಮಾಡ್ಲಾಕತ್ತದ? ಸುಮ್ಮ ಒಂದು ಸ್ಟೇಟ್ಮೆಂಟ್ ಮಾಡೋದು, ಒಂದು 10 ಮಂದಿ ಕೂಡಿ ಒಂದು DCಗೊಂದು ಮನವಿ ಕೊಡೋದು, ಮನ್ಯಾಗ ಬಂದು ಊಟ ಮಾಡಿ ಮಕ್ಕೋದು, ಇಷ್ಟೇ ನಡೆದು ಮತ್ತೇನೂ ಇಲ್ಲ. BJP ಒಳಗೆ ಏನು ನಡೆದದ? ವಿರೋಧ ಪಕ್ಷ ಸತ್ತು ಹೋಗೈತೆ. ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನೂ ಆವಾಜಿಲ್ಲ.
ಮತ್ತು ಇಷ್ಟೆಲ್ಲ ಇದ್ರೂ ಕೂಡ ವಿಜೇಂದ್ರ.